ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈಗ ಶ್ರಾವಣ ಮಾಸ ಅಂತೂ ಶುರು ಆಗಿದೆ. ಹಾಗಾಗಿ ಬಹಳಷ್ಟು ಮಂದಿ ಶ್ರಾವಣ ಮಾಸದಲ್ಲಿ ಮಾಂಸಾಹಾರದ ಸೇವನೆಯನ್ನಂತೂ ಮಾಡಲ್ಲ. ಯಾಕೆ ಮಾಂಸಾಹಾರದ ಸೇವನೆಯನ್ನು ಶ್ರಾವಣ ಮಾಸದಲ್ಲಿ ಮಾಡಬಾರ್ದು ಅನ್ನೋದಕ್ಕೆ ಕಾರಣ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಿಂದೂ ಸಂಪ್ರದಾಯದಲ್ಲಿ ಶ್ರಾವಣ ಮಾಸಕ್ಕೆ ವಿಶೇಷವಾದ ಸ್ಥಾನ ಇದೆ. ಅತ್ಯಂತ ಪವಿತ್ರ ಅಂತ ಪರಿಗಣಿಸಲ್ಪಡುವಂತಹ ಈ ಮಾಸವು ಶಿವನಿಗೆ ಸಮರ್ಪಿತವಾದಂಥ ಒಂದು ಮಾಸ ಆಗಿದೆ. ಈ ವೇಳೆ ಭಕ್ತರು ಶಿವನಿಗೆ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾರೆ. ಆಗಸ್ಟ್ ಐದರಿಂದ ಅಂದರೆ ಸೋಮವಾರ ಶ್ರಾವಣ ಮಾಸ ಆರಂಭ ಆಗಿದೆ. ಈ ತಿಂಗಳಲ್ಲಿ ಹೆಚ್ಚಿನ ಜನರು ಮಾಂಸಾಹಾರದಿಂದ ದೂರ ಇರ್ತಾರೆ. ಮನೆಯ ಹಿರಿಯರಾಗಿರಬಹುದು, ಯಾರೇ ಒಂದು ಹೆಂಗಸರಾಗಿರಬಹುದು, ತಮ್ಮ ಮನೆ ಮಂದಿಗೆಲ್ಲ ಈ ಒಂದು ತಿಂಗಳು ನಾನ್ ವೆಜ್ಜನ್ನು ತಿನ್ನಬೇಡಿ ಅಂತ ಕೂಡ ಸಲಹೆಯನ್ನು ಕೂಡ ನೀಡ್ತಾರೆ. ಆದರೆ ಈ ಸಂಪ್ರದಾಯದ ಹಿಂದೆ ಧಾರ್ಮಿಕ ಮಾತ್ರ ಅಲ್ಲ, ವೈಜ್ಞಾನಿಕ ಕಾರಣಗಳು ಕೂಡ ಇದೆ. ಕೆಲವರು ತಮ್ಮ ತಮ್ಮ ಮನೆ ದೇವರ ಹೆಸರಲ್ಲಿ ವರ್ಷಕ್ಕೆ ಒಂದು ತಿಂಗಳಾದರೂ ಒಂದು ಸಸ್ಯಾಹಾರವನ್ನು ಅನುಸರಣೆಯನ್ನು ಮಾಡಿದ್ರೆ, ಉಳಿದವರು ಹಬ್ಬಗಳಿರುವಾಗ ಅಥವಾ ಮಧ್ಯ ಮಧ್ಯವಾಗಿ ಒಂದು ನಡುವೆ ಮಾಂಸಾಹಾರವನ್ನು ತಿನ್ನೋಲ್ಲ, ಹಾಗೆ ಸೇವನೆಯನ್ನು ಕೂಡ ಮಧ್ಯೆ ಮಧ್ಯೆ ಮಾಡ್ತಾರೆ. ಪೂಜೆಗಳಿಗೆ ಅಶುದ್ಧಿ ಉಂಟಾಗಬಹುದು ಅಥವಾ ಈ ಮಾಂಸಾಹಾರ ಏನಿದೆ ಇದು ತಾಮಸಿಕ ಆಹಾರ. ಹಾಗಾಗಿ ಮನಸ್ಸಿನಲ್ಲಿ ಯೋಗ, ಧ್ಯಾನ ಅಥವಾ ಮಂತ್ರಗಳ ಜಪವನ್ನು ಮಾಡಬೇಕಾದ್ರೆ ಏಕಾಗ್ರತೆ ಇರೋಕ್ಕೆ ಸಾಧ್ಯ ಆಗಲ್ಲ. ಇದೇ ಕಾರಣಕ್ಕೆ ನಿಮಗೆಲ್ಲ ಗೊತ್ತಿರಬಹುದು, ಶ್ರಾವಣ ಮಾಸದಲ್ಲಿ ಹಬ್ಬಗಳು ಹೆಚ್ಚಾಗಿ ಬರುತ್ತೆ. ಹಾಗೆ ದೇವರ ಮಂತ್ರಗಳ ಜಪವನ್ನು ಮಾಡೋದ್ರಿಂದ ಬಹಳ ಅತ್ಯುತ್ತಮವಾದಂತಹ ಫಲ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿನೇ ನಮ್ಮ ಹಿರಿಯರು ಧಾರ್ಮಿಕ ಈ ಕಾರಣಗಳನ್ನು ಇಟ್ಕೊಂಡು ಮಾಂಸಾಹಾರವನ್ನು ನಿಷಿದ್ಧ ಮಾಡಿದರು. ವೈಜ್ಞಾನಿಕ ಕಾರಣವನ್ನು ನೋಡಿದ್ರೆ ಶ್ರಾವಣ ಮಾಸ ಅಂದರೆ ಮಳೆಗಾಲ, ಮಳೆ ಇದ್ದೇ ಇರುತ್ತೆ, ಅಂದರೆ ಬಿಸಿಲು ಇರೋಲ್ಲ, ಬಿಸಿಲಿನ ಅಭಾವ ಇರುತ್ತೆ, ಹೆಚ್ಚು ಬೆಳಕು ಕೂಡ ಇರೋಲ್ಲ. ಹೀಗಾಗಿ ನಮ್ಮ ದೇಹದ ಜೀರ್ಣಕ್ರಿಯೆ ಕೂಡ ಹೆಚ್ಚು ಚುರುಕಾಗಿ ಇರೋದಿಲ್ಲ. ಇದರಿಂದಾಗಿ ಮಾಂಸಾಹಾರದಂತಹ ಕಠಿಣ ಪದಾರ್ಥಗಳನ್ನು ದೇಹ ಸರಿಯಾಗಿ ಜೀರ್ಣಿಸೋದು ಬಹಳ ಕಷ್ಟ ಆಗುತ್ತೆ. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಸಸ್ಯಾಹಾರವನ್ನು ಸೇವಿಸೋದು ಉತ್ತಮ ಎನ್ನುವ ಒಂದು ಲೆಕ್ಕಾಚಾರ ಕೂಡ ಆಗಿದೆ. ಇನ್ನು ನಿಮಗೆ ಗೊತ್ತಿರೋ ಹಾಗೆ ಮಳೆಗಾಲದಲ್ಲಿ ನೀರು ಬಹಳನೇ ಒಂದು ಕಲುಷಿತವಾಗಿರುತ್ತೆ. ಹಾಗೆ ಆ ನೀರಿನಲ್ಲೇ ವಾಸಿಸುವಂತಹ ಮೀನುಗಳಾಗಿರ್ಬೋದು ಅಥವಾ ಕಲುಷಿತ ನೀರಿನ ಮೇಲೇ ಅವಲಂಬಿತವಾಗಿರುವಂಥ ಅನೇಕ ಪ್ರಾಣಿಗಳಿಗೆ ಅವರಿಗೆ ಒಂದು ಗೊತ್ತಿಲ್ಲದೆ ಆ ನೀರಿನಿಂದ ಬರುವಂತಹ ನಾನಾ ಕಾಯಿಲೆಗಳು ಕೂಡ ಬಂದಿರಬಹುದು. ಹಾಗಾಗಿ ನಾವು ಆ ಕಾಯಿಲೆಗಳಿಂದ ರಕ್ಷಣೆಯನ್ನು ಪಡಿಬೇಕು ಅಂತಂದರೆ ಈ ಶ್ರಾವಣ ಮಾಸದಲ್ಲಿ ಅಂದರೆ ಮಳೆಗಾಲದಲ್ಲಿ ಈ ಒಂದು ಆಹಾರ ಅಂದರೆ ಮಾಂಸಾಹಾರವನ್ನು ಸೇವನೆಯನ್ನು ಮಾಡಬಾರ್ದು. ಇದ್ರ ಜೊತೆಗೆ ಮಳೆಗಾಲದಲ್ಲಿ ಜಲಚರಗಳಿಗೆ ಸಂತಾನೋತ್ಪತ್ತಿಯ ಸಂದರ್ಭ ಕೂಡ ಹೌದು. ಹಾಗಾಗಿ ಈ ಸಂದರ್ಭದಲ್ಲಿ ಮನುಷ್ಯರು ತಿನ್ನಲು ಮೀನನ್ನು ಹಿಡಿದುಕೊಂಡ್ರೆ ಆಗ ಸಂತಾನೋತ್ಪತ್ತಿ ಕ್ರಿಯೆಗೆ ಅಡ್ಡಿಪಡಿಸಿದಂತಾಗುತ್ತದೆ. ಅಷ್ಟೇ ಅಲ್ಲ, ಮೀನುಗಳ ಸಂಖ್ಯೆ ಕೂಡ ಕಡಿಮೆಯಾಗಿ ಅದರಿಂದ ಸೃಷ್ಟಿಯ ಲಯ ಕೂಡ ತಪ್ಪುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಮೀನುಗಳನ್ನು ಸೇರಿದಂತೆ ಬಹುತೇಕ ಮಾಂಸಾಹಾರವನ್ನು ತಿನ್ನೋದಿಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ತಲತಲಾಂತರಗಳಿಂದ ಬಂದಿರುವಂತಹ ಈ ಆಚರಣೆ ಏನಿದೆ ಅದು ಮನುಷ್ಯನ ದೇಹ ಮತ್ತು ಆರೋಗ್ಯಕ್ಕೂ ಕೂಡ ಆಗಿರಬಹುದು, ಅಥವಾ ಪ್ರಾಣಿಗಳು ಮತ್ತು ಪ್ರಕೃತಿಯ ಒಳಿತಿಗೂ ಕೂಡ ಉತ್ತಮವಾದಂಥ ದೃಷ್ಟಿಯನ್ನು ಇಟ್ಟುಕೊಂಡೇ ಈ ಎಲ್ಲ ರೀತಿಯ ಒಂದು ಆಚರಣೆಗಳನ್ನು ಕೂಡ ಮಾಡಲಾಗಿದೆ. ಹಾಗಾದರೆ ಇವತ್ತಿನ ಮಾಹಿತಿ ನಿಮಗೆ ಗೊತ್ತಾಯ್ತಲ್ವಾ, ಯಾಕೆ ಶ್ರಾವಣ ಮಾಸದಲ್ಲಿ ಮಾಂಸಾಹಾರವನ್ನು ನಿಷಿದ್ಧ ಮಾಡಲಾಗಿದೆ ಅಂತ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ
ಇನ್ನು ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.